ಒಂದು ದೇಶವನ್ನ ಹಾಳು ಮಾಡಬೇಕಾದ್ರೆ ಅದರ ಸಂಸ್ಕೃತಿಯನ್ನು ನಾಶ ಮಾಡಿ ಆ ದೇಶ ಸತ್ತು ಹೋಗುತ್ತೆ ಅಂತ ಹೇಳಿದರು ನೀವು ಯುದ್ಧ ಮಾಡಿದ್ರೆ ಕಡಿಯಲ್ಲಿ ಇದ್ದ ಸೈನಿಕರು ಬಿಡೋದಿಲ್ಲ ಅವರು ಹೋರಾಟ ಮಾಡ್ತಾರೆ ಆ ಎಲ್ಲ ಶತ್ರು ಸೈನಿಕರ ಹೊರಗ ಅಷ್ಟು ಬಲಿಷ್ಠವಾದ ಸೈನ್ಯಗಳು ನಮ್ಮ ದೇಶದಲ್ಲಿದೆ ಆದರೆ ಬಹಳ ಸುಲಭವಾಗಿ ಒಂದು ದೇಶವನ್ನು ಗೆಲ್ಲುವುದು ಹೇಗೆ ಅಂತಂದ್ರೆ ಅವರ ಸಂಸ್ಕೃತಿಯನ್ನು ನಾಶ ಮಾಡುದು ಅವರ ಪ್ರವೃತ್ತಿಯನ್ನು ನಾಶ ಮಾಡುದು ಅವರ ಸ್ವಭಾವವನ್ನು ನಾಶ ಮಾಡುವುದು ಬಹಳ ದೊಡ್ಡ ಕೆಲಸ ಹಾಗಾಗಿ ನೀವು ಯಾವ ಕಾರಣಕ್ಕೂ ಕೂಡ ಈ ದೇಶದ ಸಂಸ್ಕೃತಿ ನಾಶ ಮಾಡಲಿಕ್ಕೆ ಬಿಡಬೇಡಿ ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದಂತ ಅಪಾಯ ಬೇರೆ ಕ್ಷೇತ್ರಕ್ಕೂ ಬರಬಹುದು ನನ್ನ ಸ್ವಾಮಿ ವಿಷಕಂಠ ಇದ್ದಾನೆ ಮಂಜುನಾಥ ಸ್ವಾಮಿ ಅಂದ್ರೆ ವಿಷಕಂಠ ಹಾಗಾಗಿ ವಿಷವನ್ನ ಸ್ವೀಕರಿಸುವ ಶಕ್ತಿ ಎಲ್ರಿಗೂ ಬರುವುದಿಲ್ಲ ಮಂಜುನಾಥನಿಗೆ ಮಾತ್ರ ವಿಷವನ್ನ ಸ್ವೀಕರಿಸುವಂತ ಒಂದು ಶಕ್ತಿ ಇದೆ ಹಾಗಾಗಿ ಈ ವಿಷಕಂಠನಾದಂತಹ ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ನಾವೆಲ್ಲರೂ ಒಂದು ಪ್ರತಿಜ್ಞೆ ಮಾಡೋಣ ಏನಂತಂದ್ರೆ ವಿಷವನ್ನ ಸ್ವೀಕರಿಸುವಂತ ನೀನು ರಕ್ಷಣೆ ಮಾಡ್ಲಿಕ್ಕೆ ನಾವು ಇದ್ದೇವೆ ಆದ್ರೆ ನಮ್ಮನ್ನು ರಕ್ಷಣೆ ನೀನು ಮಾಡಬೇಕು ಕ್ಷೇತ್ರದ ಎಲ್ಲಾ ಕೆಲಸಗಳು ಹಾಗೆ ನಡೀತಾ ಇದೆ ಕ್ಷೇತ್ರಕ್ಕೆ ಭಕ್ತರು ಹಾಗೆ ಬಗ್ತಾ ಇದ್ದಾರೆ ಎಲ್ಲಾ ರೀತಿಯ ಸ್ವಾಮೀಜಿ ಹಾಗೆ ನಡೀತಾ ಇದೆ ಆದ್ರೆ ಈ ವೈಯಕ್ತಿಕವಾದ ನಿಂದನೆಯಿಂದ ಒಂದು ಸಂಸ್ಕೃತಿಯನ್ನ ಹಾಳು ಮಾಡುವಂತ ಪ್ರಯತ್ನ ನಡೆದಿದೆ ಆ ಪ್ರಯತ್ನ ಬಹಳ ಅಪಾಯಕಾರಿಯಾದ ಸಂಸ್ಕೃತಿಯನ್ನೇ ನಾಶ ಮಾಡಿದರೆ ಜನರ ಮನೋಧರ್ಮವನ್ನು ಮಾಡಿದ್ರೆ ಯುವಕರಲ್ಲಿ ಇರತಕ್ಕಂತ ಧರ್ಮ ಪ್ರಜ್ಞೆಯನ್ನು ನಾಶ ಮಾಡಿದರೆ ಆ ದೇಶವೇ ನಾಶವಾಗಿ ಹೋಗುತ್ತೆ ಹಾಗಾಗಿ ಎಷ್ಟು ಮಾತ್ರ ಕೂಡ ನೀವೆಲ್ಲರೂ ಕೂಡ ಒಟ್ಟು ಸೇರಿ ಈ ಸಮಾಜದ ಸ್ವಾಸ್ಥ್ಯವನ್ನು ರಕ್ಷಣೆ ಮಾಡ್ತೇವೆ ಅನ್ನೋ ಸಂಕಲ್ಪವನ್ನು ನೀವು ಮಾಡಬೇಕು